Hi friends, ನಮಸ್ಕಾರ ಎಲ್ಲರಿಗೂ. Welcome back to our channel. ಇವತ್ತು ನಾವು ಬಿಗ್ ಬಾಸ್ ಮನೆಯಲ್ಲಿ ರೀಸೆಂಟಾಗಿ ಏನೇನು ಟಾಸ್ಕ್ ಆಯಿತು, ಏನೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮಂಜಣ್ಣ ಅವರು ಕ್ಯಾಪ್ಟನ್ ಆಗಿರ್ತಾರೆ. ಬಿಗ್ ಬಾಸ್ ಅವ್ರಿಗೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಬಿಗ್ ಬಾಸ್ ಸಾಮ್ರಾಜ್ಯ ಅಂತ.
ಹ್ಮ್ ಬಿಗ್ ಬಾಸ್ ಸಾಮ್ರಾಜ್ಯ ಅಂತ ಹೇಳಿ ಅವರು ಸ್ಟಾರ್ಟ್ ಮಾಡ್ತಾರೆ.
ಸೊ
ಅವಾಗ ಶಿಶಿರ್ ಅವರು ಏನೋ ಬುಕ್ ತಗೊಂಡ್ಬಂದು ಅದನ್ನ ಓದಕ್ ಶುರು ಮಾಡ್ತಾರೆ. ಅವಾಗೆ ಮಂಜಣ್ಣ 100% ಅವ್ರಿಗೆ ಅನ್ಕೊಂಡು ನನ್ನೇ ರಾಜ ಮಾಡ್ತಾರೆ ಅಂತೇಳಿ ಅವ್ರದ್ದು ಕುತ್ಕೊಂಡಾಗ
ಆಲ್ರೆಡಿ ಅವ್ರಿಗೆ ಹಿಂಗೆ ಗೊತ್ತ.
ಸ್ಟಾರ್ಟ್ ಮಾಡಿದ್ರು ಅವ್ರು. ಆಲ್ರೆಡಿ ಮಾಡ್ತೀನಿ ಮಕ್ಕಳ್ರೆ ಎಲ್ಲರೂ ನಿಮ್ಮನ್ನ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ರು ಅವರು.
ಅವ್ರ್ ರಾಜ ಫೀಲಿಂಗ್ ಅಲ್ಲಿ ಇದ್ರು ಆಲ್ರೆಡಿ.
ಸೊ ಅದೇ ಫೀಲಿಂಗ್ ಅಲ್ಲಿ ಆಲ್ರೆಡಿ ಇದ್ರು. ಸೊ ಅದಾದ್ಮೇಲೆ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ರು, ಬೇರೆ ಯಾರು ಅಲ್ಲ, ಕ್ಯಾಪ್ಟನ್ ಮಂಜು ಅವರೇ ರಾಜ ಅಂತ ಹೇಳಿ, ಯಾವ್ದಕ್ಕೆ ಬಿಗ್ ಬಾಸ್ ಸಾಮ್ರಾಜ್ಯಕ್ಕೆ.
ಅದು ಕ್ಯಾಪ್ಟನ್ ಅವರೇ ಅಂತ.
ಸೊ ಅದಾದ್ಮೇಲೆ ಅವ್ರದ್ದು ರೂಲ್ಸ್ ಅಂಡ್ ರೆಗ್ಯುಲೇಷನ್, ಆಮೇಲೆ ಡ್ರೆಸ್ ಗಿಸ್ ಎಲ್ಲ ಹಾಕೊಂಡು ಬರ್ತಾರೆ.
ಫಸ್ಟ್ ಪಟ್ಟಾಭಿಷೇಕ ಮಾಡೋದಿರತ್ತೆ.
ಪಟ್ಟಾಭಿಷೇಕ ಮತ್ತು ಅದು ಘೋಷಣೆ ಏನದು ಜೈಕಾರ ಒಂದಿರುತ್ತೆ,
ಜೈಕಾರ ಎಲ್ಲ ಒಂದ್ ಫುಲ್ ಲಿಸ್ಟೇ ಕೊಟ್ಟಿರ್ತಾರೆ ಅದಕ್ಕೆಲ್ಲ.
ಅದೊಂದು ಫನ್ನಿ ಆಗಿತ್ತು. ಸೊ ಅದಾದ್ಮೇಲೆ ಜೈಕಾರ ಮಾಡ್ತಾರೆ. ಬಟ್
ಜೈಕಾರದಲ್ಲಿ ಏನೇನು strategy king, grey area king, ಒಂದ್ ಲಿಸ್ಟ್ ಕೊಟ್ಬಿಟ್ಟಿರ್ತಾರೆ.
ಜೈಕಾರಕ್ಕಿಂತ ಮುಂಚೆ, ಅದಕ್ಕಿಂತ ಮುಂಚೆ ಅವ್ರು ಓದಿದ ತಕ್ಷಣ ಅಲ್ಲಿ ಬೆಡ್ರೂಮ್ ಹೋಗಿ ಡ್ರೆಸ್ ಹಾಕೊಂಬ ಅಂತ ಹೇಳ್ತಾರೆ. ಅವಾಗೆ ಇನ್ನೂ ರಾಜನ್ ಪಟ್ಟಾಭಿಷೇಕನಾಗಿರಲ್ಲ, ನಮ್ಮ ಮಂಜಣ್ಣ ಆರ್ಡರ್ ಮಾಡಕ್ ಶುರು ಮಾಡಿರ್ತಾನೆ.
ಆಲ್ರೆಡಿ ಎಲ್ಲರಿಗೂ ಅದು ಇದು ವಾರ್ನಿಂಗ್ಸ್, ಆರ್ಡರ್ ಕೊಡಕ್ ರೆಡಿ.
ಸೇಮ್ ಇವರು ಧನರಾಜ್ ಮತ್ತೆ ಹನುಮಂತ ಇದ್ರಲ್ಲಿ ಗಾರ್ಡನ್ ಏರಿಯಾದಲ್ಲಿ ಕುತ್ಕೊಳ್ತಾರೆ. ಇವಾಗ ಏನೋ ಪಟ್ಟಾಭಿಷೇಕನೇ ಆಗಿಲ್ಲ, ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಾನಲ್ಲ ಆರ್ಡರ್ ಮಾಡಕ್ಕೆ ಅಂತೇಳಿ ಅದೊಂದು ಚೆನ್ನಾಗಿತ್ತು.
ಆಲ್ರೆಡಿ ಸ್ಟಾರ್ಟ್ ಮಾಡ್ಕ.
ಸೊ ಅದಾದ್ಮೇಲೆ ಎಲ್ಲರೂ ಬಂದ್ರು, ಪಟ್ಟಾಭಿಷೇಕ ಮಾಡಿದ್ರು. ಸೊ ಒಂಥರ ಮಂಜಣ್ಣನ ರಾಜ ನೋಡಕ್ಕೆ ಅನಿಸ್ತು, ಬೇರೆ ಯಾರು ಬೇರೆದವರು ಅಷ್ಟು ಸೂಟ್ ಆಗ್ತಿರ್ಲಿಲ್ಲ, ಮಾಡ್ತಿರ್ಲಿಲ್ಲ ಗೊತ್ತಿರ್ಲಿಲ್ಲ.
ಮಾಡ್ತಿದ್ರೆಲ್ಲ ಗೊತ್ತಿಲ್ಲ.
ಬಟ್ ಅವ್ರಿಗೆ ಮಾತ್ರ ಹೇಳಿ ಮಾಡ್ಸಿದಂತ ಟಾಸ್ಕ್ ಅದು ಆಕ್ಚುಲಿ.
ಫುಲ್ ಆ ರಾಜನ್ ಗತ್ತಲ್ಲಿ ಯಾರು ನನ್ ಕಣ್ಣಲ್ಲಿ ಕಣ್ಣಿಟ್ ನೋಡಂಗಿಲ್ಲ. ತುಂಬಾ ಎಲ್ಲ ರೂಲ್ಸ್ ಎಲ್ಲ ರೆಗ್ಯುಲೇಷನ್ಸ್ ಮಾಡ್ಕೊಂಡಿದ್ರು.
ನೆಲ ಮುಟ್ಟಿ ನಮಸ್ಕಾರ ಮಾಡ್ಬೇಕು.
ನಮಸ್ಕಾರ ಮಾಡ್ಬೇಕು, ಯಾರೋ ಅವ್ರ ದಾರಿಲಿ ಬರ್ತಾ ಇದ್ರೆ ದಾರಿ ಮಾಡ್ಕೊಡ್ಬೇಕು, ಬಕ್ಕೊಂಡ್ ನಿಂತ್ಕೋಬೇಕು, ಆ ತರ ಎಲ್ಲ ಇವ್ರು ಇರ್ತಾರೆ, ಗೋಲ್ಡ್ ಸುರೇಶ್ ಇರ್ತಾರೆ.
ಅವ್ರದ್ದು ಫೇವ್ರೇಟ್ ಸಲಹೆಗಾರ ಅಂತೇಳಿ ಗೋಲ್ಡ್ ಸುರೇಶ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು. ಗೋಲ್ಡ್ ಸುರೇಶ್ ಅಂತೂ ಫುಲ್ಲು ಏನದು ಪರಕಾಯ ಪ್ರವೇಶ ಅಲ್ಲ, ಆ ತರ ಫುಲ್ ಒಳಗ್ ಮುಳುಗೋಗ್ಬಿಟ್ಟಿದ್ರು ಗೋಲ್ಡ್ ಸುರೇಶ್ ಅವರು.
ಪಾಪ ರಾಜ ಹೇಳಿದ್ದೆ ವೇದ ವಾಕ್ಯ ಅನ್ನೋ ತರ ತುಂಬಾ ಇನ್ವಾಲ್ವ್ ಆಗಿದ್ರು, ಚೆನ್ನಾಗ್ ಮಾಡಿದ್ರು ಗೋಲ್ಡ್ ಸುರೇಶ್.
ಹಿಂಗ್ ಬಗ್ಗಿ ಪಾಪ ಅವ್ರಿಗೆ ಅಲ್ಲ, ಅವ್ರು ಒಂದ್ ವಾರ ಹಿಂಗ್ ಬಗ್ಗಿ ಬಗ್ಗಿ ಬೆನ್ನೋವು ಬಂದಿರ್ಬೇಕು ಅನ್ಸುತ್ತೆ.
ನಿಜ.
ಹಿಂಗೆ ಹಿಂಗೆ ಇದ್ರು ಅವ್ರು. ಯಾರು ಏನೇ ಮಾತಾಡ್ಲಿ, ಆ ಮಹಾರಾಜರು ಕಂಪ್ಲೇಂಟ್ ಮಾಡೋದೇನು, ಪ್ರಭುಗಳೇ ಹಿಂಗೆ ಅವ್ರು ಹಿಂಗ್ ಮಾಡ್ತಾರೆ, ಇವ್ರು ಹಿಂಗ್ ಮಾಡ್ತಾನೋ, ಓಕೆ ಚೆನ್ನಾಗಿತ್ತು. ಸೊ
ಆಮೇಲೆ ಏನೇನಾಗುತ್ತೆ, ಇದು ಪನಿಷ್ಮೆಂಟ್ಸ್ ಎಲ್ಲ ಕೊಡ್ತಿರ್ತಾರೆ. ಅದ್ರಲ್ಲೂ ಚೈತ್ರ ಒಬ್ರು ನಗ್ತಾ ಇರ್ತಾರೆ, ನಗ್ತಾ ಇರ್ತಾರೆ. ಇವ್ರು ಮಾಡೋದೆಲ್ಲ ನೋಡ್ಬಿಟ್ಟು ಅವ್ರಿಗೆ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಅವಾಗ ಅವ್ರ ಬಾಯಲ್ಲಿ ಒಂದು ಆಲೂಗಡ್ಡೆ ತಂದು ಹಾಕಕ್ ಹೇಳ್ತಾರೆ.
ಆವಾಗ ನಮ್ ಕಿವಿ ಸ್ವಲ್ಪ ಶಾಂತ ಆಯ್ತು.
ಓಕೆ, ಆಮೇಲೆ ಎಂಟರ್ಟೈನ್ಮೆಂಟ್ ಕೊಡೋದಿರತ್ತೆ ರಾಜ ಅವ್ರಿಗೆ.
ರಾಜಂಗೆ ಖುಷಿ ಪಡೋದು ಆ ಥರ ಏನೋ ಟಾಸ್ಕ್ ಇರುತ್ತೆ.
ಹನುಮಂತ ಹಾಡು ಹೇಳ್ತಾರೆ.
ಆಮೇಲೆ ಇವರು ರಜತ್ ಮತ್ತೆ ತ್ರಿವಿಕ್ರಮ್ ಅಲ್ಲ ಡ್ಯಾನ್ಸ್ ಮಾಡೋದು, ತಾಲಿಬಾನ್ ಅಲ್ಲ ಅಲ್ಲ ಅಂತ ಲುಂಗಿ ಹಾಕೊಂಡು ಅದು ಸಾಂಗ್ ಏನು, ಇವ್ರು ಡ್ಯಾನ್ಸ್ ಮಾಡಿದ್ದೇನು, ಈ ತರನು ಡ್ಯಾನ್ಸ್ ಮಾಡ್ಬೋದು ಅಂತ.
ತಾಲಿಬಾನ್ ಅಲ್ಲ ಅಲ್ಲ ಅಂತ ಮಾಡ್ತಾರೆ.
ನಮ್ಮ ಅಪ್ಪು ಸರ್ ಎಷ್ಟು ಚಂದ ಡ್ಯಾನ್ಸ್ ಸ್ಟೆಪ್ಸ್ ಎಲ್ಲ ಇತ್ತು. ಸೊ ಇವರು ಒಂದು ಡಿಫ್ರೆಂಟ್ ಆಗಿ ಮಾಡಿದ್ರು, ಫನ್ನಿಯಾಗಿ ಅನಿಸ್ತು. ಸೊ ಅದಾದ್ಮೇಲೆ ಎಮೋಷನಲ್ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ. ಮೋಕ್ಷಿತಾ ಬರ್ತಾರೆ.
ಮೋಕ್ಷಿತ್ ಅವ್ರಿಗೆ ಹಾಡು ಹೇಳಕ್ ಹೇಳ್ತಾರೆ. ಅದೇ ಅವರು ಆಕಾಶದಲ್ಲಿ ಆ ದೀಪ ನೀ ದೀಪವಾದೆ ಅಂತ ಆ ಸಾಂಗ್ ಹಾಡ್ತಾರೆ. ಅವಾಗ ಗೌತಮಿ ಮತ್ತೆ ಮಂಜು ಅವರು ಕಣ್ಣಲ್ಲಿ ನೀರ್ ಬರುತ್ತೆ,
ಸ್ವಲ್ಪ ಮನೆಯೆಲ್ಲ ಸ್ವಲ್ಪ ಅವಾಗ ಎಮೋಷನಲ್ ಆಗಿರ್ತಾರೆ.
ಸೈಲೆಂಟ್ ಆಗ್ತಾರೆ.
ಸೊ ಅದಾದ್ಮೇಲೆ ನೆಕ್ಸ್ಟ್ ಮತ್ತೆ ಫನ್ನಿ ಅಂತಂದ್ರೆ ಧನರಾಜ್ ಒಂದು ಆಕ್ಟಿಂಗ್, ಅದು ಕುಳ್ಳ ತರ ಸಿಂಗಾಪುರದ ಕುಳ್ಳ, ಅದು ಮಾತ್ರ
ಸೂಪರ್ ಮಾಡಿದ್ರು. ಕಾಲೆರಡು ಮಡಚ್ಕೊಂಡ್ಬಿಟ್ಟು ಕಟ್ಟಿದ್ರು. ಆಕ್ಚುಲಿ ಆ ತರ ತುಂಬಾ ನಿಂತ್ಕೊಳ್ಳೋಕ್ಕೂ ಆಗಲ್ಲ ಅನ್ಕೋತೀನಿ.
ಆಕ್ಚುಲಿ ಅದು ಮಹಾರಾಜ ಆಗಿ ಅವ ಏನು ಅವ್ನು ಮಾಡೋದು ನೋಡಿ ಅವನಿಗೆ ತಡ್ಕೊಗಿಲ್ಲ.
ತುಂಬಾ ಖುಷಿ ಆದ್ರು ಆಕ್ಚುಲಿ ಮಂಜು.
ಎಲ್ಲರೂ ಆ ಕಡೆ ಈ ಕಡೆ ಕುತ್ಕೊಂಡಿದ್ರು, ಎಲ್ಲರೂ ಈ ಕಡೆ ಬರ್ರಿ ಅಂತ ಕರೆಸಿ ಆಮೇಲೆ ಅವರು ಸಿಂಗಾಪುರದ ಹಾಡ್ ಹಾಕ್ತಾರಲ್ಲ, ಯಾವ್ದು ಸಾಂಗ್ ಅದು, ಆ ಸಾಂಗ್ ಹಾಕ್ತಾರೆ.
ನೋಡ್ಸಿ.
ಅದಾದ್ಮೇಲೆ ಮಂಜು ಅವರೇ ಅವರು ಇದರಿಂದ ಕೆಳಗಡೆ ಬಂದು ಎಲ್ಲರೂ ಏನದು ಆ ಮಂಡಿಗಾಲಲ್ಲಿ ಮಾಡ್ತಾರೆ, ಅದೇ ತರ ಅವ್ರಿಗೂ ಎಲ್ಲರೂ ಮನೆ ಮಂದಿ ಎಲ್ಲನೂ ಅದೇ ತರ ಆಕ್ಟಿಂಗ್ ಮಾಡ್ತಾರೆ. ಸೊ ಅದೊಂದು ಫನ್ನಿ. ಸೊ ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ big boss ಅನೌನ್ಸ್ ಮಾಡ್ತಾರೆ, ಈ big boss ಸಾಮ್ರಾಜ್ಯಕ್ಕೆ ಒಬ್ಬ ಯುವರಾಣಿ ಅವಶ್ಯಕತೆ ಇದೆ ಅಂತೇಳಿ. ಸೊ ಅವಾಗ ಮೋಕ್ಷಿತಾನ ಸೆಲೆಕ್ಟ್ ಮಾಡ್ತಾರೆ. ಮೋಕ್ಷಿತಾನ ಸೆಲೆಕ್ಟ್ ಮಾಡಿದ್ಮೇಲೆ ಒಂದು ಮಂಜು ಅವ್ರದ್ದು ಒಂದು ರೆಬಲ್ ಏನಿತ್ತು ಅದಿತ್ತು, ಬಟ್ ಅವರೇ ಯುವರಾಣಿ ಆಗಿದ್ದಕ್ಕೆ ಸ್ವಲ್ಪ ಏನೋ ಆಟದಲ್ಲಿ ಅದು ಬೇರೆ ತರನೇ ಹೋಯ್ತು.
ಅವ್ರು ಆಲ್ರೆಡಿ ಪರ್ಸನಲ್ ಇಶ್ಯೂಸ್ ತುಂಬಾ ಇತ್ತು ಇಬ್ರಿಗೂ. ಅವ್ರು ರಾಜನ ತಂಗಿಯಾಗಿ ಯುವರಾಣಿಯಾಗಿ ಮೋಕ್ಷಿತ ಬಂದಿರ್ತಾರೆ. ಸೊ ಮೋಕ್ಷಿತನ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅನ್ನಿಸ್ತು. ನಡುವೆನೆ ಗಿವ್ ಅಪ್ ಮಾಡಿದವ್ರ ತರ ಅನ್ನಿಸ್ತು.
ಅಲ್ಲ, ಅವ್ರವ್ರ ಪರ್ಸನಲ್ ಇದರಲ್ಲಿ ಅದು ಮೋಕ್ಷಿತ.
ಗೇಮ್ಗೆ 100% ಟಾಸ್ಕ್ ಕೊಡ್ಲಿಲ್ಲ ಅನ್ನಿಸ್ತು.
ಕರೆಕ್ಟ್. ಸೊ ಅದಾದ್ಮೇಲೆ ಮಂಜಣ್ಣ ಅವರು ಅದೇ ಇವರಿಗೆ ಎಲ್ಲ ಪ್ರಜೆಗಳಿಗೆ ಹೇಳ್ತಾರೆ, ನೀವು ಹೇಗೆ ನನಗೆ ಮರ್ಯಾದೆ ಕೊಡ್ತೀರಾ ಹಾಗೆ ಇವ್ರ ರಾಣಿಗೂ ನೀವು ಕೈ ಮುಗಿದು ನಮಸ್ಕಾರ ಮಾಡಿ ಕೊಡಬೇಕಂತ ಹೇಳ್ತಾರೆ. ಬಟ್ ಅಲ್ಲಿ ಮತ್ತೆ ಇನ್ನೊಂದು ಬೇಜಾರಾಗಿದೆ ಅಂತಂದ್ರೆ ಇವರು ಗೌತಮ್ ಅವರು, ಅವ್ರೇನೋ ಹೇಳ್ತಾರಲ್ಲ,
ಗೌತಮಿಯವರು ಇವ್ರಿಗೆ ಮಂಜಣ್ಣ ಅವ್ರಿಗೆ ಬಂದ್ಬಿಟ್ಟು ಅವ್ರ ಹತ್ರ ಮೋಕ್ಷಿತಾಗ ಹೋಗ್ಬಿಟ್ಟು ಕೈ ಮುಗಿಯಲ್ಲ, ಆಮೇಲೆ ಅವ್ರ ಹತ್ರ ಬಗ್ಗೆ ನಿಂತ್ಕೊಳ್ಳಲ್ಲ ಅದು ಇದು ಅಂತ ಹೋಗಿ ಹೇಳ್ತಾರೆ. ಬಟ್ ಅವಾಗ ಮಂಜಣ್ಣ ಒಂದ್ ಮಾತುನು ಇದು ರಿಪ್ಲೈ ಮಾಡಲ್ಲ ಅವ್ರಿಗೆ.
ಆಕ್ಚುಲಿ ಮಂಜಣ್ಣ ಅವ್ರು ಏನಾರು ಒಂದು ಈಗ ಎಲ್ಲರಿಗೂ ಮನೇಲಿ ಪನಿಷ್ಮೆಂಟ್ ಕೊಡ್ತಾರೆ, ಆಲೂಗಡ್ಡೆ ಬಾಯಲ್ಲಿ ಇಡೋದು, ಡಿಪ್ಸ್ ಹೊಡೆಯೋದು ಎಲ್ಲ ಮಾಡಿದ್ರು, ಪುಷಪ್ಸ್ ಅಂತ ಹೇಳಿ. ಸೊ ಆಕ್ಚುಲಿ ಅವ್ರು ರಾಜ ಆಗಿ ಮಾಡ್ಬೋದಿತ್ತಲ್ಲ, ಮಾಡೇಬೇಕು.
ಅವಾಗ ಅದನ್ನ ಅವ್ರಿಗೂ ಮಾಡ್ಬೋದಿತ್ತು.
ಯಾಕಂದ್ರೆ ರಾಜ ಆಗಿ ಪ್ರಜೆಗಳು ಎಲ್ಲರೂ ಸಿಗ್ತಾರೆ.
ಮಾಡ್ಬೇಕಿತ್ತು,
ನಮ್ಮ ಗೌತಮಿನ ಪ್ರಜೆ ಅವರು ಪಾಸಿಟಿವ್ ಪಾಸಿಟಿವ್ ಅಂತ ಹೇಳ್ತಾ ಇದನ್ನ ಯಾಕೆ ಪಾಸಿಟಿವ್ ತಗೊಂಡಿಲ್ಲ ಅನ್ನೋದು ಗೊತ್ತಿಲ್ಲ.
ತಗೊಳ್ಳಿಲ್ಲ, ತುಂಬಾ ಪರ್ಸನಲ್ ಆಗಿ ತಗೊಂಡ್ರು.
ಸೊ 100% ಇವರು ನೆಗೆಟಿವ್, ನಮ್ದು ವ್ಯಕ್ತಿತ್ವ ಬೇರೆ ಅದಂತೇಳಿ ಇವರು ಡಿಪೆಂಡ್ ಮಾಡಕ್ಕೆ ಹೋದ್ರು ಮಾಡಿದ್ದು ಅವ್ರ ಸೆಲ್ಫ್ ರೆಸ್ಪೆಕ್ಟ್ಗೋಸ್ಕರ. ಬಟ್ ಅವ್ರ ಆಟನ ಆಟ ಅಂತ ತಗೊಂಡಿಲ್ಲ ಅಂತ ಅಂತೂ ಪಕ್ಕ ಅನಿಸ್ತು ಗೌತಮ್ ಅವ್ರ ಬಗ್ಗೆ. ಇಲ್ಲಿ ನಮ್ಗೆ ತುಂಬಾ ಬೇಜಾರಾಗಿತ್ತು. ಇದು ನಮ್ಮ ಒಪಿನಿಯನ್. ಈ ತರ ಅದು ಮಂಜಣ್ಣ ಅವ್ರದ್ದು ಏನದು ರಾಜ ಆಗಿದ್ರು, ಅದರಿಂದ ಅದರಲ್ಲೂ ತುಂಬಾ ತುಂಬಾ ಇದೆ ನಾಮಿನೇಷನ್ ಪರಿಕ್ರಿಯೆ, ಇದು ಏನದು ನಾಮಿನೇಷನ್ ತುಂಬಾ ತುಂಬಾ ಅವರು ಪರ್ಸನಲ್ ಆಗಿ ಡಿಸಿಷನ್ ತಗೊಂಡ್ರು.
ಸೊ ಅದು ಎಲ್ಲ ನೀವು ನೋಡಿದ್ರೆ ನಿಮ್ಗೆ ಗೊತ್ತಿರೋದು, ನಾನು ಫುಲ್ ಡೀಟೇಲ್ ಆಗಿ ಇದು ಮಾಡಲ್ಲ. ಸೊ ಇದಾದ್ಮೇಲೆ ನೆಕ್ಸ್ಟ್ ವೀಕ್ ಸ್ಟಾರ್ಟ್ ಆಗುತ್ತೆ ಹೊಸ ಇದೇನದು ಏನದು ಬಿಗ್ ಬಾಸ್ ಮನೆ
ಟಾಸ್ಕು ಮಸ್ತ್ ಮಜಾ ಟಿವಿ ಮತ್ತೆ
ಧೂಳ್ ಧಮಾಕ ಟಿವಿ.
ಧೂಳ್ದು ಎರಡು ಟೀಮ್ ಅಂತ ಮಾಡಿರ್ತಾರೆ.
ಸೊ ಬಿಗ್ ಬಾಸ್ ಮನೆನ ಹೆಂಗೆ ಲಾಸ್ಟ್ ವೀಕಲ್ಲಿ ಬಿಗ್ ಬಾಸ್ ಸಾಮ್ರಾಜ್ಯ ನೋಡಿದ್ರೆ ಈ ತರ ಟಿವಿ ವಾಹಿನಿ ಅಂತ ಹೇಳಿ ಎರಡು ಗ್ರೂಪ್ ಆಗಿ ಸಪ್ರೇಟ್ ಮಾಡಿದ್ರು. ಸೊ ಅವಾಗ ಹೇಳಿದಂಗೆ ಮಸ್ತ್ ಮಜಾ ಟಿವಿ ಮತ್ತೆ ಧೂಳ್ ಧಮಾಕ ಟಿವಿ ಅಂತ ಹೇಳಿ ಮಾಡಿದ್ರು, ಎರಡು ಟೀಮ್ನ ಮಾಡಿದ್ರು.
ಎರಡು ಟೀಮ್ ಅವ್ರ ಮುಖ್ಯಾಂಶಗಳು ಅಂತ ಓದ್ತಾರೆ, ಅದು ಎಲ್ಲ ಚೆನ್ನಾಗಿರುತ್ತೆ.
ಆಕ್ಚುಲಿ ಎಲ್ಲರಿಗೂ ಚೈತ್ರ ಮೇಲೆ ತುಂಬಾ ಹೋಪ್ ಇಟ್ಕೊಂಡಿದ್ದಾರೆ, ಯಾಕಂದ್ರೆ ಅವ್ರು ಜಾಸ್ತಿ ಮಾತಾಡ್ತಾರೆ, ಹಾಗೆ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ. ಬಟ್ ಆ ಟೈಮಲ್ಲಿ ಇವರು ಐಶ್ವರ್ಯ ಮಾತ್ರ ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ರು.
ಹ್ಮ್
ಅವರು ಯೂಸ್ ಮಾಡಿದಂಥ ಇದನ್ನ ಎಲ್ಲ ಸೇರಿ ಅದು ತುಂಬಾ ಚೆನ್ನಾಗಿತ್ತು.
ಹ್ಮ್
ಅದರಲ್ಲೂ ಎಸ್ ಆರ್ ನೋ ಗೇಮು ಅದು ತುಂಬಾ ಚೆನ್ನಾಗಿತ್ತು.
ಹ್ಮ್ ಗೇಮ್ ಇತ್ತು. ಅದರಲ್ಲಿ ಒಂದೊಂದು ಟೀಮ್ ಅವರು ಇನ್ನೊಂದು ಅಪೋಸಿಟ್ ಟೀಮ್ ಅವ್ರಿಗೆ ಒಂದೊಂದು ಟಾಸ್ಕ್ ಕೊಡೋದಿರುತ್ತೆ. ಅವಾಗ ರಜತ್ ಅವ್ರಿಗೆ ತಲೆ ಬೋಳ್ಸಕ್ಕೆ ಕೊಟ್ಟಿರ್ತಾರೆ. ಅವ್ರು ಆವಾಗಲೇ ಇಮಿಡಿಯೇಟ್ ಆಗಿ ಒಪ್ಕೊಂಡ್ಬಿಟ್ಟು ತಲೆ ಬೋಳ್ಸ್ಕೊಂತಾರೆ.
ಎಸ್,
ಅದನ್ನೇ ಸೇಮು ತ್ರಿವಿಕ್ರಮ್ಗೆ ಕೊಡ್ತಾರೆ. ತ್ರಿವಿಕ್ರಮ್ಗೆ ವಿತ್ ಗಡ್ಡ ಮತ್ತೆ ಮೀಸೆನು ಬೋಳ್ಸ್ಕೋಬೇಕು ಅಂತ. ಬಟ್ ಅವರು
ಅವರು ತಲೆ ಮಾತ್ರ ಬೋಳ್ಸ್ಕೊತೀನಿ, ಗಡ್ಡ ಮೀಸೆ ಆಗಲ್ಲ ಅಂತ ಹೇಳ್ತಾರೆ.
ಆಗಲ್ಲ ಅಂತ ಹೇಳ್ತಾರೆ.
ಸೊ ಅದಾದ್ಮೇಲೆ
ಅದಕ್ಕೆಲ್ಲ ಸಿನಿಮಾಸ್ ಇರೋದು ನನಗೆ, ಸೊ ಅದಕ್ಕೆಲ್ಲ ಆಗಲ್ಲ ಅಂತಾರೆ. ಆಮೇಲೆ
ಇವರು ಗೌತಮಿ ಕೊಡ್ತಾರಲ್ಲ ಹಾಗಲಕಾಯಿ ಮತ್ತೆ ಮೆಣಸಿನ್ಕಾಯಿ ತಿನ್ನಕ್ಕೆ,
ಮೊದಲು ಐಶ್ವರ್ಯ ಕೊಡ್ತಾರೆ. ಐಶ್ವರ್ಯ ಅವ್ರು ಒಂದ್ ಸ್ವಲ್ಪ ತಿಂದ್ಬಿಟ್ಟು ಆಗಲ್ಲ ಅಂತ ವಾಮಿಟ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ.
ಆಗಲ್ಲ.
ಸೊ ಅವರು ಆಗಲ್ಲ ಅಂತ ನೋ ಅಂತ ಹೇಳಿ ಬರ್ತಾರೆ. ಅದನ್ನೇ ಸೇಮ್ ಟಾಸ್ಕು ಗೌತಮಿಗೆ ಹೋಗುತ್ತೆ. ಬಟ್ ಗೌತಮಿ ಅವರು ಚೆನ್ನಾಗಿ she tried her best, ತಿಂದ್ಬಿಟ್ಟು ಟಾಸ್ಕ್ ಕಂಪ್ಲೀಟ್ ಮಾಡ್ತಾರೆ.
ಸೊ ಅದೆಲ್ಲ ಫಲಿತಾಂಶ ಬಂದಾಗ ಇವರು ಮಸ್ತ್ ಮಜಾ ಟಿವಿ ಅವರು ವಿನ್ ಆಗ್ತಾರೆ, ಇನ್ಕ್ಲೂಡಿಂಗ್ ಅದು ನಮ್ಮ ಓಟಿಂದ ಪ್ಲಸ್ ಅವರು ಪಡೆದಂಥ ಅಂಕಗಳಿಂದ.
ಆಮೇಲೆ
ಸೊ ಅದು ವೀಕು ಚೆನ್ನಾಗಿತ್ತು.
ಸೊ ವಿನ್ ಆಗಿರೋ ಟೀಮು ಕ್ಯಾಪ್ಟನ್ಸಿ ಟಾಸ್ಕ್ಗೆ
ಟಾಸ್ಕಿಗೆ ಎಲಿಜಿಬಲ್ ಇರ್ತಾರೆ.
ಹ್ಮ್
ಸೊ ಅಲ್ಲಿನೂ ಮತ್ತೆ ಬಿಗ್ ಬಾಸ್ ಟ್ವಿಸ್ಟ್ ಕೊಡ್ತಾರೆ. ಏನಂತಂದ್ರೆ, ನೀವು ಯಾರ್ಯಾರು ಕ್ಯಾಪ್ಟನ್ಸಿ ಓಟಕ್ಕೆ ಸೆಲೆಕ್ಟ್ ಆಗಿದ್ದೀರಾ, ನೀವು ಒಬ್ಬೊಬ್ರಿಗೆ ಸಹಾಯಕರು ಬೇಕಂತ ಹೇಳಿ.
ಹ್ಮ್ ಹ್ಮ್
ಸೊ ಅವಾಗ ಎಲ್ಲರೂ ಮಾಡ್ತಾರೆ. ಬಟ್ ಅಲ್ಲಿ ಮತ್ತೆ ತುಂಬಾ ಬೇಜಾರು ಇವ್ರದ್ದು, ಏನು ಮೂರು ಜನದ್ದು ಇದೆ, ಇವರಿಂದನೇ ಸ್ವಲ್ಪ ಪ್ರಾಬ್ಲಮ್ ಇದೆ. ಮೋಕ್ಷಿತ ಹೇಳ್ತಾರೆ, ಕ್ಯಾಪ್ಟನ್ಸಿ ಓಟದಿಂದ ನಾನು ಹೊರಗೆ ಉಳಿತೀನಿ, ನನಗೆ ಇಷ್ಟ ಇಲ್ಲ, ನಾನು ಅವ್ರನ್ನ ಹೋಗಿ ಕೇಳಲ್ಲ ಅಂತ ಹೇಳಿ.
ಕೇಳಕ್ ರೆಡಿ ಇರಲ್ಲ.
ಸೊ ಇದು ಏನು ರಿಜೆಕ್ಟ್ ಮಾಡ್ತಾರೆ.
ಮೋಕ್ಷಿತ ರಿಜೆಕ್ಟ್ ಮಾಡ್ತಾರೆ.
ಅದನ್ನ ನಮ್ಮ ಗೌತಮ್ ಅವರು ನೀಟಾಗಿ ಉಪಯೋಗಿಸ್ಕೊಂಡ್ರು. ಪಾಲಿಗೆ ಬಂದಂತ ಪಂಚಾಮೃತ ಅಂತೇಳಿ ಅವರೇ ಕ್ಯಾಪ್ಟನ್ನೇ ಆಗೇ ಬಿಟ್ರು.
ಕ್ಯಾಪ್ಟನ್ ಕ್ಯಾಪ್ಟನು ಆಗ್ಬಿಡ್ತಾರೆ. ಅಟ್ಲೀಸ್ಟ್ ಇವ್ರ ಮಸ್ತ್ ಮಜಾ ಟೀಮಲ್ಲಿ ಒಬ್ರು ಆಗೋದಿಲ್ಲ ಅದನ್ನ.
ಅಷ್ಟು ಕಷ್ಟಪಟ್ಟು ವಿನ್ ಆಗಿ ಒಬ್ರು ಕ್ಯಾಪ್ಟನ್ಸ್ ಆಗ್ಲಿಲ್ಲ ಅವ್ರ ಟೀಮಿಂದ, ಇವರು ಅವಕಾಶ ಬಿಟ್ಕೊಟ್ರು.
ಹೌದು.
ಅದು ಒಂದು ನಿಜವಾಗ್ಲೂ ಮೋಕ್ಷಿತ ಈ ತರ ಮಾಡ್ತಾರೆ ಅಂತ ಅನ್ಕೊಂಡಿಲ್ಲ. ಬಟ್
ಬಟ್ ಒಂದ್ ರೀತಿಯಿಂದ ಅದು ಸೆಲ್ಫ್ ರೆಸ್ಪೆಕ್ಟು.
ಇದು ಸೆಲ್ಫ್ ರೆಸ್ಪೆಕ್ಟ್.
ನನ್ಗೇನು ಅದು ತಪ್ಪು ಅನ್ನಿಸ್ಲಿಲ್ಲ. ಅವಳು ಬಿಟ್ ಮಾಡ್ದೆ ನಂಗೆ ಮಾಡಕ್ಕಾಗಲ್ಲ ಅಂತ ಅಂದಿರೋದ್ರಲ್ಲಿ ನಂಗೇನ್ ತಪ್ಪು ಅನ್ನಿಸ್ಲಿಲ್ಲ.
ಬಟ್ ಅವ್ರ ಸೆಲ್ಫ್ ರೆಸ್ಪೆಕ್ಟಿಗೆ ಅವ್ರು ಮಾಡೋಕ್ಕಾಗಿಲ್ಲ, ತಪ್ಪು ಇಲ್ಲ, ಕರೆಕ್ಟ್. ಬಟ್ ಅದು ಬಿಗ್ ಬಾಸ್ ರೂಲ್ಸ್ ಪ್ರಕಾರ ತಪ್ಪು. ಅದು she broke the rules ಅಷ್ಟೇ, ಸಿಂಪಲ್. ಸೊ ಅದು ಯಾವ ಥರ ಬಿಗ್ ಬಾಸ್ ಮುಂದೆ ಏನೋ ಅವ್ರಿಗೆ ಶಿಕ್ಷೆ ಕೊಡ್ತಾರೆ ಅನ್ನೋ ಗೊತ್ತಿಲ್ಲ. ಸೊ ಡೆಫಿನೆಟ್ಲಿ ಅದೊಂದು ಚೆನ್ನಾಗಿದೆ. ಎಲ್ಲ ಗೌತಮ್ ಅವರು ಕ್ಯಾಪ್ಟನ್ ಆಗ್ತಾರೆ. ಅದ್ರ ಮಧ್ಯದಲ್ಲಿ ನಮ್ಮ ಮಾಸ್ಟರ್ ಮೈಂಡ್ ಏನು ಅಂತ ಕರಿತೀವಿ ತ್ರಿವಿಕ್ರಮ್ ಅವರು ಅಕ್ಕಿ ಎರಡು ಅಕ್ಕಿ ಕಾಳು ಇಟ್ಕೊಂಡು ಹೇಳ್ತಾರೆ. ಆ್ಯಕ್ಚುಲಿ ಅವತ್ತು ಆದಾಗೆ ನಂಗೆ ಅನ್ಸಿದ್ದು ಡೆಫಿನೆಟ್ಲಿ ಏನೋ ಆಗತ್ತೆ ವೀಕೆಂಡಲ್ಲಿ ಅಂತೇಳಿ. ಅದಾಯ್ತು. ಬಟ್ ಅವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವ್ರು ಹೇಳಿದಾರೆ ಅವ್ರಿಗೆ ಕನ್ಫ್ಯೂಷನ್ ಇತ್ತು ಅಂತ ಹೇಳಿ. ಬಟ್ ಅವ್ರು ಏನು ಹೇಳಿದ್ರು, ಇವಾಗ ನಾನು ವೀಕೆಂಡ್ ಬಂದ ಕೂಡಲೇ ಸುದೀಪ್ ಸರ್ನ ಕೇಳ್ತೀನಿ ಅಂತ ಹೇಳಿ. ಬಟ್ ಸುದೀಪ್ ಸರ್ನೇ ಬಂದು ಕೇಳಿದ್ರೆ ಅವ್ರು ಇನ್ನೂ ಗ್ರೇಟ್ ಆಗಿರ್ತಿದ್ರು. ಬಟ್ ಅವರು ಹೋಗಿ ಅವರು ಪಾಸಿಟಿವ್ ಪಾಸಿಟಿವ್ ಅಂತ ಅನ್ಕೊಂಡು ಮನೆ ತುಂಬ ಓಡಾಡ್ ಗೌತಮಿನ ಹೋಗಿ ಕೇಳಿದ್ದಾರೆ.
ಹೌದು, ಅದು ಸುಮ್ನೆ ಹೋಗ್ಬಿಟ್ಟು ಗೌತಮಿ
ಅವರು ಅದೇ ಥರನೇ ಉತ್ತರ ಕೊಟ್ಟಿದ್ದಾರೆ. ಸೊ ಎಟ್ the end ಸಿಕ್ಕಾಕೊಂಡಿರೋದು ತ್ರಿವಿಕ್ರಮ್. ಈಗ ಇವನ್ ಹ್ಮ್
ಅವ್ರಿಗೆ ಏನಿರತ್ತೆ ಅಂತಂದ್ರೆ, ಅವ್ರು ಶೋಭಾ ಶೆಟ್ಟಿ ಅವ್ರು ಹೆಂಗ್ ಹೋದ್ರು, ಹೊರಗಡೆ ಹೆಂಗ್ ಕಳಿಸ್ಬಿಟ್ರು ಇಷ್ಟು ಬೇಗ ಅಂದ್ಕೊಂಡು ಅವ್ರಿಗೆ ಕ್ವಶನ್ ಮಾರ್ಕ್ ಇರತ್ತೆ.
ಹ್ಮ್ ಹ್ಮ್ ಇಲ್ಲ, ಆಕ್ಚುಲಿ ತ್ರಿವಿಕ್ರಮ್ ಮಾತಾಡಿದ್ರೆ ತಪ್ಪು ಅಂತ ಏನ್ ಅನ್ಸಲ್ಲ. ಮೇ ಬಿ ಅದು ನಮಗೂ ಅದು ಆ ಥರ ಅನಿಸ್ತು. ಬಟ್ ಅದು ಅವರು ಕುತ್ಕೊಂಡು ಮಾತಾಡಿದ್ರಲ್ಲ ಆ ಜಾಗದಲ್ಲಿ ಅದನ್ನ ಮಾತಾಡೋದಲ್ಲ, ಯಾಕಂದ್ರೆ ಆಲ್ರೆಡಿ ಅವ್ರು ಬಿಗ್ ಬಾಸ್ ಇದನ್ನ ಆಗಿರ್ತಾರೆ. ಬಟ್ ಅದು ಆ ಥರ
ಅದೇ ಇವಾಗ ಕಿಚ್ಚ ಸುದೀಪ್ ಅವರು ಸ್ಯಾಟರ್ಡೇ ಅಲ್ಲಿ ಫುಲ್ ಕ್ಲಾಸ್ ತಗೊಂತಾರೆ.
ಫುಲ್ ಫುಲ್ ಅಂದ್ರೇನು, ಇದೇನು ವಾರದ ಕತೆ ಕಿಚ್ಚನ ಜೊತೆ ಸ್ಟಾರ್ಟ್ ಆಗೋದೇ ಆ ವಿಡಿಯೋದಿಂದ.
ಮೇ ಬಿ ನೆಕ್ಸ್ಟ್ ಎಲ್ಲ ಪ್ಲಾನಿಂಗ್ಸ್ ಮಾಡುವಾಗ್ಲೂ ಹೆದರ್ಕೋಬೇಕೇನೋ ತ್ರಿವಿಕ್ರಮ್ ಅವರು.
ತ್ರಿವಿಕ್ರಮ್ ಇನ್ ಮುಂದೆ ತುಂಬಾ ಸೇಫ್ ಆಗಿ ಆಟ ಆಡ್ಬೇಕು, ಮಾತಾಡೋ ವರ್ಡ್ಸ್ ಮೇಲೆ ತುಂಬಾ ಹಿಡಿತ ಇರ್ಬೇಕು ಅನ್ಸುತ್ತೆ.
ಆಟ ಆಡ್ಬೇಕು, ತುಂಬಾ ಕೇರ್ಫುಲ್ ಆಗಿರ್ಬೇಕು.
ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಮಾತಾಡೋದು. ಬಟ್ ಓಕೆ, ಚೆನ್ನಾಗಿತ್ತು. ಸೊ ವೀಕೆಂಡ್
ಇನ್ನೊಂದು ಧನ್ರಾಜ್ ಒಂದ್ ಗೇಮ್ ಆಡಿಸ್ತಾರೆ ಇವ್ರಿಗೆ, ಅವ್ರ ಟೀಮಲ್ಲಿ.
ಹ್ಮ್ ಹ್ಮ್
ಏನಂತಂದ್ರೆ ಪಲಾವ್ ಮಾಡೋದು ಹೆಂಗಂತ ಹೇಳ್ಬೇಕು, ಅದರಲ್ಲಿ ಆಮೇಲೆ ಆ ಹ್ಞೂ ಅಂತ ಯೂಸ್ ಮಾಡಬಾರ್ದು. ನೀನ್ ಟ್ರೈ ಮಾಡ್ತೀಯಾ? ಟ್ರೈ,
ಆಗಲ್ಲ ಡೆಫಿನೆಟ್ಲಿ ಆವು ಅಂತ ಬಂದೇ ಬರುತ್ತೆ.
ಜಸ್ಟ್ ಟ್ರೈ.
ಅದ್ರಲ್ಲಿ ಪಲಾವ್ ಮಾಡೋದು ಹೆಂಗೆ, ಆವು ಅನ್ಬಾರ್ದ? ಓಕೆ, ರೈಸ್ ತಗೊಳ್ಳಿ, ಪಾತ್ರೆಯಲ್ಲಿ ಹಾಕಿ, ನೀರ್ ಹಾಕಿ, ಆಮೇಲೆ ಅದನ್ನ ಆಮೇಲೆ ಅಂತ ಬಂತು ಆಗಲ್ಲ ಅದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ಆಕ್ಚುಲಿ ತುಂಬಾ ಈ ಗೇಮ್ ನಮ್ಗೆ ಇಷ್ಟ ಆಯ್ತು ಆಬ್ವಿಯಸ್ಲಿ. ಸೊ ಇದೇ ತರ ವೀಕೆಂಡ್ ಅಲ್ಲಿ ಇವಾಗ ಇವತ್ತು ನೀವು ನೋಡಿದ್ರಿ ವಾರದ ಕತೆ ಕಿಚನ್ ಜೊತೆ ತುಂಬಾ ಹಾರಿಬಲ್ ಆಗಿ ಕ್ಲಾಸ್ ತಗೊಂಡ್ರು ತ್ರಿವಿಕ್ರಮ್ ಅವ್ರ ಬಗ್ಗೆ. ಸೊ ಅವ್ರು ಮಾತಾಡಿದ್ದು
ಬಟ್ ಇನ್ನೊಂದು ಈ ವೀಕಲ್ಲಿ ಚೈತ್ರ ಅವ್ರು ಮಾತಾಡಿದ್ದು ತುಂಬಾ ಅವ್ರ ಪಾಯಿಂಟ್ ತಗೊಂಡ್ ಮಾತಾಡಿದ್ದು.
ಇಲ್ಲ, ಆಕ್ಚುಲಿ ಅವ್ರು ಮಾತಾಡಿದ್ದು ಕರೆಕ್ಟ್. ಬಟ್ ಅವ್ರದ್ದು ಏನದು ವಾಯ್ಸ್ ಇದೆಯಲ್ಲ, ಅದು ಸೀರಿಯಸ್ಲಿ ಇರಿಟೇಟ್.
ಕಿವಿ ಕಿವಿ ಹೋಗ್ಬಿಡತ್ತೆ.
ನಾ ಎಷ್ಟೋ ಸಲ ನಂದು ಮೊಬೈಲ್ದ ಅಥವಾ ನನ್ನ ಟಿವಿದು ಮ್ಯೂಟ್ ಮಾಡ್ಬಿಟ್ಟಿದ್ದೇನೆ ಅವ್ರು ಮಾತಾಡೋ ಟೈಮ್ ಕೇಳಿಸೋದು ಬೇಡ, ಅಷ್ಟು
ಹೇಳಿದ್ದೇ ಹೇಳ್ತಾರೆ, ಹೇಳಿದ್ದೇ ಹೇಳ್ತಾರೆ. ಆಪೋಸಿಟ್ ಇನ್ನೊಬ್ರು ಏನ್ ಮಾತಾಡ್ತಾರ ಅಂತ ಕೇಳಿಸ್ಕೊಳ್ಳೋ ಇದನ್ನೇ ಇರಲ್ಲ ಅವ್ರಿಗೆ.
ಯಾರು ಹೇಳಿದ್ರು ಕೇಳೋದಲ್ಲ. ಅವ್ರು ಹೋಗಿ ಅವ್ರನ್ನೇ ಉಸ್ತುವಾರಿ ಮಾಡಿದ್ರು. ಆ ಕಡೆ ನಮ್ಮ ಗೋಲ್ಡ್ ಸುರೇಶ್ ಉಸ್ತುವಾರಿ ಮಾಡಿದ್ರು. ಅವರು ಮಾತಾಡಕ್ ರೆಡಿ ಇಲ್ಲ. ಅವ್ರ ಟೀಮ್ ಹೇಳ್ತಾರೆ, ಅದನ್ನ ಕೇಳ್ತಾರೆ, ಇವ್ರು ಇದನ್ನ ಕೇಳ್ತಾರೆ. ಏನೋ ಒಂದ್ 2 ವೀಕ್ಸ್ ಅಂತೂ ಫುಲ್ ಮಜಾ ಇತ್ತು. ಬಟ್ ಅದೇ ಈ ತರ ಇತ್ತು. ನೋಡೋಣ ಇದೇ ತರ ಏನೇನಾಗುತ್ತೆ ಅಂತ ಹೇಳಿ. ಸೊ ನಾಳೆ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋ ಕುತೂಹಲದಿಂದ ನಾವು ಕಾಯ್ತಾ ಇದ್ದೀವಿ. ನಿಮ್ಗೇನಾದ್ರು ಗೆಸ್ಟ್ ಇದ್ರೆ ನಾಳೆ ಯಾರು ಎಲಿಮಿನೇಟ್ ಆಗ್ಬೋದು ಅಂತ?
May be last week Aishwarya miss ಆಗಿದ್ರು ಅಂತ ಎಲ್ಲ ಆ ಫೀಡ್ಬ್ಯಾಕ್ಸ್ ಬಂದಿತ್ತು. ಮೇ ಬಿ ಐಶ್ವರ್ಯ ಹೋಗ್ಬೋದು ಅನ್ಸುತ್ತೆ.
ಎಲ್ಲರೂ ತುಂಬಾ ಜನ ಚೈತ್ರ ಅಂತ ಅನ್ಕೊಂಡಿದ್ದಾರೆ, ಬಟ್ ಚೈತ್ರ ಹೋಗಲ್ಲ.
ಚೈತ್ರ ಏನ್ ಹೋಗಲ್ಲ.
ಯಾಕಂದ್ರೆ ಅವ್ರ ಕಡೆಯಿಂದ ತುಂಬಾ ಕಾನ್ಫಿಡೆನ್ಸ್. ಮತ್ತೆ ನನ್ನ ಪ್ರಕಾರ ಶಿಶಿರ್ ಇಲ್ಲ ಮತ್ತೆ ಐಶ್ವರ್ಯ ಇಬ್ರಲ್ಲಿ ಒಬ್ರು ಗ್ಯಾರಂಟಿ ಹೋಗ್ತಾರೆ. ಯಾಕಂದ್ರೆ ಶಿಶಿರು ತುಂಬಾ ನೋಡೋಣ.
ನೋಡೋಣ.
ಸೊ ನೀವು ಯಾರು ಹೋಗ್ತಾರಂತ ನೀವು ಒಂದ್ಸಲ ಕಮೆಂಟ್ ಮಾಡಿ. ಸೊ ನಮ್ಮ ಚಾನಲ್ನ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.